ಬಸ್ಸಲ್ಲಿ ರ್ಯಾಶ್ ಡ್ರೈವಿಂಗ್ ಸಿಕ್ಕಾಪಟ್ಟೆ ಆಗಿತ್ತು ಸರ್. ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಬರಬೇಕಾದ್ರೆ ನಾವು ಎಲ್ಲ ಹಿಂದೆನೇ ಕೂತಿದ್ದು, ನಾವು ಒಂದು ಐದಾರು ಜನ ಸರ್. ಹಿಂದೆ ಕೂತಾಗ ಒಂದ್ಸಲಿ ಬಸ್ ಎಗರುತ್ತೆ ಸರ್. ಬಸ್ ಎಗರಿದಾಗ ಅದು ಸ್ಟಾರ್ಟಿಂಗಲ್ಲ ಸರ್, ಬೇಲೂರಿಂದ ಬೇಲೂರು ಸ್ಟಾರ್ಟಿಂಗಲ್ಲಿ ಬರುವಾಗ ಅಂದರೆ ಹಳ್ಳಿಗಳು ಯಾವುದೋ ಹಳ್ಳಿಗಳು ಸರ್, ನಾವು ನೀಟಾಗಿ ನೋಡಲಿಲ್ಲ. ಹಾಗಾಗಿ ಬಸ್ಸಲ್ಲಿ ಬರುವಾಗ ಒಂದ್ಸಲಿ ಎಗರುತ್ತೆ ಸರ್. ಎಗರಿದಾಗ ಮತ್ತೆ ಮುಂದೆ ಬಂದಾಗ ಈ ಚಿಕ್ಕಮಗಳೂರು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಒಂದ್ಸಲಿ ಅಂದರೆ ಹೈಟಾಗಿ ಎಗರುತ್ತೆ ಸರ್. ನಾವೆಲ್ಲ ಎಗರಿದ್ವಿ. ಎಗರಿದಾಗ ಸರ್ ಒಂದೇ ಸಲ ಕೂರಕ್ಕೂ ಆಗಲಿಲ್ಲ ಸರ್. ಆಮೇಲೆ ಆ ಕಡೆ ಈ ಕಡೆ ಬಿತ್ತು ಸರ್ ಒದೆ. ಆಮೇಲೆ ಹೊಡೆದಿದ್ದು ಗೊತ್ತಿಲ್ಲ ಸರ್ ನಮಗೆ. ನನಗಿಲ್ಲಿ ಗಾಯ ಆಯಿತು ಸರ್. ಹಾಗೆ ಇನ್ನೊಂದು ಮೂರ್ನಾಲ್ಕು ಜನಕ್ಕೆ ಸ್ವಲ್ಪ ಮೈನರ್ ಇಂಜುರೀಸ್ ಆಗಿದೆ ಸರ್. ಒಂದು ಸ್ವಲ್ಪ ಇಲ್ಲೆಲ್ಲ ಗಾಯ ಆಗಿ ಒಂದು ಸ್ವಲ್ಪ ತೀರಾ ಇಂಜುರಿ ಆಗಿದೆ ಸರ್. ಹಾಗಾಗಿ.
ಇಲ್ಲೆಲ್ಲ Ksrtc ಅವರು ಬಂದು ಹೋಗಿದ್ದಾರೆ, ಅವರು ನೋಡ್ಕೊಂಡು ಹೋಗ್ತಿದ್ದಾರೆ. ಈಗ ಅವ್ರದ್ದು ಟ್ರೀಟ್ಮೆಂಟು ಕೂಡ ಒಂದು ಒಳಗಡೆ ನಡೀತಾ ಇದೆ. ಅದು ಏನಾಗುತ್ತೆ ಈಗ ನೋಡ್ಬೇಕು ಇನ್ನು ಒಳಗಡೆ.
ಸರ್, ನೀವು ಸಮೇತ ಗಾಡೀಲಿದ್ದೀರಾ?
ನಾನು ಜೊತೆಗೆ ಇದ್ದೆ, ಅವ್ರ ಪಕ್ಕನೇ ಕೂತಿದ್ದೆ. ಅವರು ಗಾಡಿ ಎದ್ದ ತಕ್ಷಣ ನಾನು ಕೆಳಗಡೆ ಕೂತ್ಕೊಂಡೆ. ತಕ್ಷಣ ಅವನು ನನ್ನ ತೊಡೆ ಮೇಲೆ ಎಳ್ಕೊಂಡು ನಾನು ಕೂರಿಸ್ಕೊಂಡಾಗ ಮತ್ತು ಇವನು ಆ ಕಡೆ ಹೋಗ್ತಿದ್ದೆ, ಇವನು ಚೂರು ಎಳ್ಕೊಂಡೆ ಈ ಕಡೆ.
ನಿಮ್ಗೇನಾರ ಇಂಜುರಿ ಬರುತ್ತೆ?
ನನಗೇನು ಇಂಜುರಿ ಆಗಲಿಲ್ಲ. ನಾನು ಕೆಳಗಡೆ ಕೂತಿದ್ದರಿಂದ ಆ ಕಡೆ ಕಂಬಿ ಹಿಡ್ಕೊಂತು, ಕಂಬಿ ಸಿಕ್ತು, ಕಂಬಿ ಹಿಡ್ಕೊಂಡೆ. ತಕ್ಷಣ ಇವನು ಕೂಡ ಅವನು ನಾ ಅಲ್ಲಿ ಒಳಗಡೆ ಮಲಗಿರೋ ನಾ ತೊಡೆ ಮೇಲೆ ಹಾಕೊಂಡೆ, ಕಾಲು ಈ ಕಡೆ ಲಾಕ್ ಮಾಡ್ಕೊಂಡೆ, ಇವನ್ನ ಈ ಕಡೆ ಎಳ್ಕೊಂಡೆ.
ಏನು ಇವತ್ತು kote kere ಹತ್ರ ಬೆಂಗಳೂರು ಟು ಚಿಕ್ಕಮಗಳೂರು ಬರ್ತಾ ಇರಬೇಕಾದ್ರೆ ಪ್ರಯಾಣಿಕರಿಗೆ ಭಾಳ ಪೆಟ್ಟಾಗಿದೆ, ತೊಂದರೆ ಆಗಿದೆ. ಬಸ್ಸು ಬ್ರೇಕ್ ಫೇಲ್ ಆಗಿ ಅದು ಡಿವೈಡರಿಗೆ ಹೊಡೆದು ಟ್ರಾನ್ಸ್ಫಾರ್ಮಿಗೆ ಏನಾರ ಹೊಡೆದ್ಬಿಟ್ಟಿದ್ರೆ ಟ್ರಾನ್ಸ್ಫಾರ್ಮರ್ ಶಾಕ್ ಆಗಿ ಬಸ್ಸಲ್ಲಿ ಇದ್ದವರೆಲ್ಲ ಇವತ್ತು ಒಂದು ದುರ್ಘಟನೆ ಆಗೋಗ್ಬಿಡೋದು. ಬಹುಶಃ ದೇವರೇ ಆ ಬಸ್ಸಲ್ಲಿ ಕೂತವರಿಗೆಲ್ಲ ಪಾರು ಮಾಡಿದ್ದಾನೆ. ಬಸ್ಸು ಏನು ಈ ಸರ್ಕಾರ ಫ್ರೀ ಫ್ರೀ ಅನ್ನೋ ಯೋಜನೆಯಲ್ಲಿ ಘೋಷಣೆ ಮಾಡಿತ್ತು, ಈ ಫ್ರೀ ಯೋಜನೆ ಜೊತೆಗೆ ಜನಗಳು ಜೀವನ ತೆಗಿತಿದೆ. ಯಾಕಪ್ಪ ಜೀವ ತೆಗಿತಿದೆ ಅಂತಂದರೆ, ಬಸ್ಸು ನೀವು ಎಲ್ಲಿ ನೋಡಿ 10 ಬಸ್ಸು ಓಡ್ತಾಯಿದೆ ಅಂತಂದರೆ ಅದರ 6ರಿಂದ 7 ಬಸ್ಸು ಅಲ್ಲಲ್ಲೇ ಕೆಟ್ಟು ನಿಂತಿರುತ್ತೆ, ಅಲ್ಲಲ್ಲೇ ಕೆಟ್ಟು ನಿಂತಿರುತ್ತೆ, ಅಲ್ಲಲ್ಲೇ ಕೆಟ್ಟು ನಿಂತಿರುತ್ತೆ. ಬಸ್ಸನ್ನು ಒಳ್ಳೆ ಬಸ್ಗಳು, ಹೊಸ ಬಸ್ಗಳು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹೊಸ ಬಸ್ಗಳು ಒಂದು ಕೂಡ ರೋಡಿಗೆ ಬಂದಿಲ್ಲ, ಒಂದು ಕೂಡ ರೋಡಿಗೆ ಬಂದಿಲ್ಲ. ಹಳೆ ಬಸ್ಗಳನ್ನೇನಾರು ಒಳ್ಳೆ ರೀತಿಯಲ್ಲಿ ರಿಪೇರಿ ಮಾಡಿ ಓಡಿಸ್ತಾ ಇದ್ರ ಅಂತಂದ್ರೆ ಅದೂ ಇಲ್ಲ. ನಾವು KSRTCನಲ್ಲಿ ಕೇಳಿದರೆ ಬಸ್ಸು ನಮಗೆ ರಿಪೇರಿ ಮಾಡಿಸ್ತಾರ ಸರ್, ಹೆಂಗಿದೆ ಹಂಗೆ ಓಡಿಸಿ ಅಂತಕ್ಕಂಥದ್ದನ್ನು ಯಾರು ಮೇಲಧಿಕಾರಿಗಳು ಡ್ರೈವರ್ಗಳಿಗೆ ಕಂಡಕ್ಟರ್ಗಳಿಗೆ ಪ್ರೆಷರ್ ಹಾಕ್ತಾರೆ. ಒಂದು ವೇಳೆ ಅವರು ಆ ಗಾಡಿನ ತಗೊಂಡೋಗ್ಲಿಲ್ಲ ಅಂತಂದರೆ ಅವ್ರ ಮೇಲೆ ಇಲಾಖೆಯಲ್ಲಿ ದೌರ್ಜನ್ಯ ಮಾಡ್ತಾರೆ. ಅವ್ರ ಮೇಲೆ ನೀವು ತಗೊಂಡೋಗ್ಲಿಲ್ಲ ಅಂತಂದರೆ ನಿಮಗೆ ಡ್ಯೂಟಿ ಕೊಡಲ್ಲ, ನಿಮಗೆ ಅದು ತೊಂದರೆ ಮಾಡ್ತೀವಿ, ಇದು ತೊಂದರೆ ಮಾಡ್ತೀವಿ ಅಂತೇಳಿ ಮೇಲಧಿಕಾರಿಗಳು ಪಾಪ ಡ್ರೈವರ್ ಕಂಡಕ್ಟರ್ಗೆ ಎದುರಿಸ್ತಾರೆ. ಈ ಸರ್ಕಾರ ಜನಗಳು ಪರವಾಗಿ ಇರೋ ಸರ್ಕಾರ ಆಗಿದ್ದರೆ ಒಳ್ಳೆ ಬಸ್ಸನ್ನು ಬೀದಿಗೆ ರೋಡಿಗೆ ಬಿಡಬೇಕಾಯ್ತು. ಒಳ್ಳೆಯ ಬಸ್ಸನ್ನು ಬಿಟ್ಟಿಲ್ಲ. ಈ ಬಸ್ಸೆಲ್ಲ ಎಲ್ಲೇ ನೋಡಿ ಬಸ್ಸು ಕೆಟ್ಟೋಗಿರೋದು ಹೊರತು ಜನಗಳಿಗೆ, ಸಾರ್ವಜನಿಕರಿಗೆ ಹಾನಿ ಮಾಡುವಂಥ ಬಸ್ಸನ್ನು ಇವತ್ತು ರೋಡಿಗೆ ಬಿಟ್ಟಿದ್ದಾರೆ. ಪೇಷಂಟ್ ಯಾರು ಈ ಜನಗಳಿಗೆ ತೊಂದರೆ ಆಗಿದೆ ಅವರಿಗೆ ಈ ಸರ್ಕಾರ, ಈ ಇಲಾಖೆ ಅವ್ರಿಗೆ ಕೂಡಲೇ ಟ್ರೀಟ್ಮೆಂಟ್ನ ದೊರಕಿಸಿ ಅವ್ರದ್ದು ಏನು ಖರ್ಚು ವೆಚ್ಚಗಳನ್ನ ಅವ್ರಿಗೆ ಪರಿಹಾರವನ್ನು ನೋಡ್ಕೋಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.